ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಜಾಲಹಳ್ಳಿ ವಿಲೇಜಲ್ಲಿ ಗಣೇಶ ಕೂರಿಸಿದ್ರು. ಇಲ್ಲಿ ಎಲ್ಲ ದುರ್ಗೆಗಳನ್ನು ತಂದು ಇಟ್ಟಿದ್ದಾರೆ. ಈ ದೇವತೆಗಳನ್ನು ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಲಕ್ಷ್ಮೀ ದೇವಿ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಗಣೇಶ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಅಣ್ಣಮ್ಮ ದೇವಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ದೇವಿಗಳನ್ನು ತಂದಿದ್ದಾರೆ. ಇಲ್ಲಿ ನೋಡಿ ಗಂಗಮ್ಮ ದೇವಿ, ಎಲ್ಲ ದೇವರ ಹೆಸರುಗಳನ್ನು ಹಾಕಿದ್ದಾರೆ ಇಲ್ಲಿ. ಇಲ್ಲಿ ಶ್ರೀ ಚೌಡೇಶ್ವರಿ ದೇವಿ, ಎಲ್ಲ ದೇವಿಗಳಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಮುತ್ಯಾಲಮ್ಮ ದೇವಿ. ಇಲ್ಲಿ ಸುಬ್ರಹ್ಮಣ್ಯ. ಮತ್ತು ನೋಡಿ ಗಣೇಶ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿ ಇಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತು ಅಯ್ಯಪ್ಪ ಸ್ವಾಮಿ ನೋಡಿ. ಆಂಜನೇಯ ಸ್ವಾಮಿ ನೋಡಿ, ಆಂಜನೇಯ ಸ್ವಾಮಿ ಹೆಸರು ಕೂಡ ಹಾಕಿದ್ದಾರೆ, ಶ್ರೀ ಆಂಜನೇಯ ಸ್ವಾಮಿ. ಇಲ್ಲಿ ನೋಡಿ ದುರ್ಗಾ ಪರಮೇಶ್ವರಿ ದೇವಿ. ಮತ್ತು ಇಲ್ಲಿ ಸರ್ಕಲ್ ಮಾರಮ್ಮ ದೇವಿನ ಕೂಡ ತಂದಿದ್ದಾರೆ ನೋಡಿ. ಮತ್ತು ಇಲ್ಲಿ ಮುಲ್ಕಟ್ಟಮ್ಮ ದೇವಿ, ಆ ದೇವಿನೂ ಕೂಡ ತಂದಿದ್ದಾರೆ. ತುಂಬಾ ಚೆನ್ನಾಗೆ ಮಾಡಿದ್ದಾರೆ. ಡೆಕೋರೇಷನು ಮತ್ತು ದೇವಿಗಳ ಅಲಂಕಾರಗಳು ಮತ್ತು ಎಲ್ಲ ಎಷ್ಟು ದೇವಿಗಳು ತಂದಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ತುಂಬ ಖುಷಿ ಆಯಿತು ಇಲ್ಲಿ ಬಂದು. ನಾವಿಲ್ಲಿ ಬೆಳಗಿನ ಜಾವ ಬಂದಿದ್ವಿ, ನೈಟ್ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಮಗಂತೂ ಎಲ್ಲರಿಗೂ ತುಂಬ ಖುಷಿ ಆಯಿತು. ಇಲ್ಲಿ ವರ್ಷ ವರ್ಷ ಈ ಥರ ತುಂಬ ಚೆನ್ನಾಗಿ ಮಾಡ್ತಾರೆ ಜಾಲಹಳ್ಳಿ ವಿಲೇಜಲ್ಲಿ. ನೋಡಿ ಎಷ್ಟು ಅರಮನೆ ಥರನೇ ಮಾಡಿದ್ದಾರೆ. ಮತ್ತು ಔಟ್ ಸೈಡಿಂದ ಕೂಡ ನಾನು ವಿಡಿಯೋ ಮಾಡಿದೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ಒಂದು ಟೆಂಪಲ್ ಥರನೇ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ.
ಹಾಗೆ ಇಲ್ಲೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಹೋದ್ವಿ. ಇಲ್ಲೂ ಕೂಡ ಒಂದು ಚಿಕ್ಕದಾಗಿ ಗಣೇಶ ಇಟ್ಟಿದ್ರು ನೋಡಿ, ಯಾರೋ ಭಕ್ತರು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ. ಮತ್ತು ಇಲ್ಲಿ ಪಕ್ಕದಲ್ಲೇ ಶಾರದಾ ದೇವಿ ಟೆಂಪಲ್ ಇದೆ, ಅಲ್ಲೂ ಕೂಡ ಹೋಗಿದ್ವಿ. ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಇನ್ನೂ ಸ್ವಲ್ಪ ಮುಂದೆಗಡೆ ಮುತ್ಯಾಲಮ್ಮ ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗ್ತೀವಿ ಈಗ. ನೋಡಿ, ಅಲ್ಲೂ ಬಂದ್ವಿ ಈಗ. ಮುತ್ಯಾಲಮ್ಮ ದೇವಸ್ಥಾನ ಇದು ನೋಡಿ. ಮುತ್ಯಾಲಮ್ಮ ದೇವಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ರಾಮಲಿಂಗೇಶ್ವರ ನೋಡಿ, ರಾಮಲಿಂಗೇಶ್ವರ. ಶ್ರೀ ಆಂಜನೇಯ ಸ್ವಾಮಿ. ಇಲ್ಲಿ ಮುತ್ಯಾಲಮ್ಮದು ವಿಗ್ರಹ ಈ ಥರ ಇಟ್ಟಿದ್ದಾರೆ, ಅದೇ ಮೆರವಣಿಗೆ ಬಂದರೆ ತಗೊಂಡೋಗೋದಿಕ್ಕೆ ಅಂತ. ನೋಡಿ, ಇಲ್ಲಿ ರಾಮಲಿಂಗೇಶ್ವರ, ಮುತ್ಯಾಲಮ್ಮ ಮತ್ತು ಆಂಜನೇಯ ಸ್ವಾಮಿ, ಇಲ್ಲಿ ಮೂರು ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಹಾಗೆ ಆಚೆ ಬರುವಾಗ ಈ ಕಡೆ ಗಣೇಶ ಇದೆ, ಗಣೇಶ ವಿಗ್ರಹ ಕೂಡ ಇಟ್ಟಿದ್ದಾರೆ. ಇದು ಜಾಲಹಳ್ಳಿ ವಿಲೇಜಲ್ಲಿ ಇರೋದು. ಒಂದ್ಸಲಿ ನೀವು ಹೋಗಿ ದರ್ಶನ ಮಾಡಿ. ಮತ್ತು ನೋಡಿ, ಹಾಗೆ ಇದೆಲ್ಲ ಮುಗಿಸ್ಕೊಂಡು ಬಂದಾಗ ಇಲ್ಲಿ ಹಂಗೆ ನೈಟ್ ಕೂಡ ಮತ್ತೆ ಹೋದ್ವಿ. ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಿತ್ತು.
ವೈಷ್ಣವೇಭ್ಯೋ ಭಕ್ತ ಮಹಾಜನೇಭ್ಯೋ ನಮೋ ನಮಃ. ಆಕಾಶತ್ಪತಿತೋತ್ಥೋಯಂ ಯಥಾ ಗಚ್ಚತಿ ಸಾಗರಂ.
ಸರ್ವದೇವ ನಮಸ್ಕಾರಂ ಕೇಶವಂ ಗಚ್ಚತಿ.
ಇತಿ ಅಕ್ಷತಾನ್ ವಿಕೀರ್ಯ.
ದೀಪಂ ಪ್ರಜ್ವಾಲ್ಯ.
ಓಂ ಬ್ರಹ್ಮ ತೇಜಸಾನಾಂ ಅಧಿಪತಯೇ ನಮಃ.
ದೀಪಾನರೂಪಯೇ ದೇವಂ ಮಂದಿರೇಭ್ಯಂತರ ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ.
ಮುನೆ. ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರು
ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.